ಹಾಯ್ ಎಲ್ರಿಗೂ ನಮಸ್ಕಾರ. Welcome to Kripasuma vlog. ಪ್ರಕೃತಿಯು ಎಂದಿಗೂ vishmaya, ವಿಚಿತ್ರ, ಕೌತುಕ, ಅಚ್ಚರಿಗಳನ್ನು ತನ್ನೊಳಗೆ ಬಚ್ಚಿಟ್ಟುಕೊಂಡಿರುತ್ತದೆ. ಇದಕ್ಕೆ ನಿದರ್ಶನವೆಂಬಂತೆ ಹಾರ್ಶು ಏಡಿಗಳ ರಕ್ತಕ್ಕೆ ಈಗ ಇನ್ನಿಲ್ಲದ ಬೆಲೆ ಬಂದಿದೆ. ಹೌದು, ವೈದ್ಯಕೀಯ ಕಾರಣಗಳಿಂದಾಗಿ ಹಾರ್ಶು ಎಂಬ ಪುರಾತನ ಕಾಲದ ಏಡಿಗಳ ಒಂದು ಲೀಟರ್ ರಕ್ತಕ್ಕೆ ಹನ್ನೆರಡು ಪಾಯಿಂಟ್ ಐದು ಎಂಟು ಲಕ್ಷ ರೂ ಬೆಲೆ ಇದೆ. ಈ ತಳಿಯ ಏಡಿಯ ರಕ್ತದ ಬಣ್ಣ ನೀಲಿ ಎಂಬುದು ಮತ್ತೊಂದು ಅಚ್ಚರಿ. ಮನುಷ್ಯನ ರಕ್ತದ ಹೆಪ್ಪುಗಟ್ಟುವಿಕೆಯನ್ನು ತಡೆಯುವ, ಅತಿ ಸೂಕ್ಷ್ಮ ಬ್ಯಾಕ್ಟೀರಿಯಾಗಳನ್ನು ಕೊಂದು ಹಾಕುವ, ಮನುಷ್ಯನ ಜೀವ ಉಳಿಸುವ ಲಸಿಕೆಗಳಿಗೆ ಅತ್ಯವಶ್ಯಕವಾಗಿರುವ ಹಾಗೂ ಔಷಧಗಳನ್ನೇ ಸುರಕ್ಷಿತವಾಗಿ ಇಡುವ ಅಂಶಗಳಿರುವ ಕಾರಣ ಹಾರ್ಶು ಏಡಿಗಳ ರಕ್ತಕ್ಕೆ ಇನ್ನಿಲ್ಲದ ಬೇಡಿಕೆ ಇದೆ. ಅಮೆರಿಕದಲ್ಲಿ, ಅದರಲ್ಲೂ ಅಟ್ಲಾಂಟಿಕ್ ಕರಾವಳಿ ಪ್ರದೇಶದಲ್ಲಿ ಹಾರ್ಶು ಏಡಿಗಳ ಸಂಖ್ಯೆ ಹೆಚ್ಚಿದೆ. ಇವುಗಳಿಗೆ ಸುಮಾರು ನಾನೂರ ಐವತ್ತು ದಶಲಕ್ಷ ವರ್ಷಗಳ ಇತಿಹಾಸವಿದೆ. ಮನುಷ್ಯನ ರಕ್ತ ಕೆಂಪಾಗಿರಲು ಹಿಮೋಗ್ಲೋಬಿನ್ ಕಾರಣವಾದರೆ ಹಿಮೋಸಯಾನಿನ್ ಇರುವ ಕಾರಣ ಏಡಿಗಳ ರಕ್ತವು ನೀಲಿಯಾಗಿದೆ. ಅಂದಹಾಗೆ ಇವುಗಳ ರಕ್ತವನ್ನು ನೀಲಿ ಚಿನ್ನ ಎಂದು ಕರೆಯುತ್ತಾರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you.